ರಾಯಣ್ಣ ಅಂತಿದ್ದ. ಸ್ನೇಹಿತರೆ, ಇಡೀ ಕಾರ್ಯಕ್ರಮದಲ್ಲಿ ನಾವು ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಮಾತಾಡಬೇಕಾದ್ರೆ ರಕ್ತ ಕುದಿಯುತ್ತೆ. ಯಾಕೆ ಅಂತಂದ್ರೆ, ಆ ಪಾಪಿ ಬ್ರಿಟಿಷರ ವಿರುದ್ಧ 1857ರ ಕ್ರಾಂತಿ ಆಗೋದಕ್ಕೆ ಮುಂಚೆ ಯಾರಾದ್ರೂ ಒಬ್ಬ ವ್ಯಕ್ತಿ ದೇಶದೊಳಗಡೆ ಒಂದು ಅದ್ಭುತವಾದ ಘರ್ಜನೆಯನ್ನ ಮಾಡಿದ್ರೆ ಅದು ಸಂಗೊಳ್ಳಿ ರಾಯಣ್ಣ ಮಾತ್ರ. ಸಂಗೊಳ್ಳಿ ರಾಯಣ್ಣ ಮಾತ್ರ. ಬದುಕಿದ್ದು 33 ವರ್ಷ. ಆ 32-33 ವರ್ಷದಲ್ಲಿ ರಾಯಣ್ಣ ಈ ದೇಶದೊಳಗಡೆ ಮಾಡಿದಂತಹ ಕ್ರಾಂತಿಯನ್ನ ನೆನ್ಸ್ಕೊಂಡ್ರೆ ಈ ದೇಶದಲ್ಲಿ ರಾಯಣ್ಣನಂತ ಮಹಾಪುರುಷ ಹುಟ್ಟಿದಾನಲ್ಲ ಅಂತ ಕೇಳಿ ಆಶ್ಚರ್ಯ ಆಗುತ್ತೆ. ನಾವು ಮರೆತ್ವಿ. ನಮಗ್ ಸಲ್ಮಾನ್ ಖಾನ್ ನೆನ್ಪಿರ್ತಾನೆ, ಶಾರುಖ್ ಖಾನ್ ನೆನ್ಪಿರ್ತಾನೆ, ಮತ್ಯಾರೋ ನೆನ್ಪಿರ್ತಾರೆ. ಆದ್ರೆ ರಾಯಣ್ಣನಂಥ ಒಬ್ಬ ಮಹಾವೀರನನ್ನ, ಮಹಾನ್ ದೇಶಭಕ್ತನನ್ನ ನಾವು ಮರೆತ್ವಿ. 1857ರ ಕ್ರಾಂತಿ ಆಗೋದಕ್ಕೆ ಮುಂಚೆ ಚೆನ್ನಮ್ಮ ತಾಯಿಯ ಮುಂದೆ ರಾಯಣ್ಣ ಹೋಗ್ತಾನೆ. ಅಮ್ಮ, ಬ್ರಿಟಿಷರ ಯೂನಿಯನ್ ಜಾಕ್ ಎಲ್ಲ ಕಡೆ ಹಾರಾಡೋಕ್ ಶುರು ಮಾಡಿದೆ. ಆ ಯೂನಿಯನ್ ಜಾಕಿನ ಧ್ವಜವನ್ನ ನಾನು ಹರಿದು ಬಿಸಾಡಬೇಕು. ಅಮ್ಮ, ಈ ದೇಶವನ್ನ ಉಳಿಸಬೇಕು ಅಂತಂದ್ರೆ ನಿನ್ ಜೊತೆ ನಾನು ಕೂಡ ಕೈ ಜೋಡಿಸ್ತೀನವಾ, ನನಗೆ ಆಶೀರ್ವಾದ ಮಾಡು ಅಂತ ರಾಯಣ್ಣ ಹೋಗಿ ಕೈ ಮುಗಿದು ಅವತ್ತು ಚೆನ್ನಮ್ಮನ ಮುಂದೆ ನಿಂತ್ಕೊಳ್ತಾನೆ. ಚೆನ್ನಮ್ಮ ಕೇಳಿದ್ಲಂತೆ, ರಾಯ ನೀನ್ ಏನ್ ಮಾಡ್ತೀಯ? ಆ ಮಾತು ಕೇಳಿಸ್ಕೊಂಡಾಗ ರಾಯಣ್ಣ ಒಂದ್ ಮಾತು ಹೇಳ್ತಾನಮ್ಮ, ನನ್ನ ಮಾತು ಹೇಳ್ತೀನಿ ನೆನ್ಪಿಟ್ಕೋ, ನಾನ್ ನಿನ್ನ ಕಾಲ್ ಕೆಳಗಡೆ 100 ತಲೆಗಳನ್ನ ತಂದು ಕೆಡವುತ್ತೀನಿ ಅಂತ ಮಾತು ಕೊಟ್ರೆ, ಒಂದ್ ವೇಳೆ ನನಗೆ 99 ತಲೆಗಳು ಸಿಕ್ಕಿ ಇನ್ನೊಂದು ತಲೆ ಸಿಗ್ಲಿಲ್ಲ ಅಂತ ಅಂದ್ರೆ ಏನ್ ಮಾಡ್ತೀನಿ ಗೊತ್ತಾ? ರಾಯಣ್ಣ ಹೇಳ್ತಾನಮ್ಮ, 99 ತಲೆಗಳನ್ನು ನಿನ್ನ ಕಾಲ ಕೆಳಗಡೆ ಸುರಿದು ಆ 100ನೇ ತಲೆಯನ್ನ, ನನ್ನ ತಲೆಯನ್ನೇ ಕಡಿದು ನಿನ್ ಪಾಲಕ್ಕೆ ಹಾಕ್ತೀನಮ್ಮ. ಚೆನ್ನಮ್ಮ ತಾಯಿ ಮುಂದೆ ನಾನು ಪ್ರಮಾಣ ಮಾಡ್ತೀನಿ, ನಾನು ಖಂಡಿತವಾಗಿಯೂ ಅಂಥ ವ್ಯಕ್ತಿ ಅಂತ ಹೇಳಿ ರಾಯಣ್ಣ ಅವತ್ತು ಚೆನ್ನಮ್ಮನಿಗೆ ಮಾತು ಕೊಟ್ಟು ಬಂದ. ಆ ಮಾತು ಕೇಳಿದಾಗ ಇಡೀ ಕಿತ್ತೂರಿನ ಸಾಮ್ರಾಜ್ಯ ಸಂಗೊಳ್ಳಿ ರಾಯಣ್ಣನ ದೇಶಭಕ್ತಿಯನ್ನು ಕಂಡು, ಸಂಗೊಳ್ಳಿ ರಾಯಣ್ಣನಲ್ಲಿದ್ದಂತಹ ದೇಶಪ್ರೇಮವನ್ನ ನೋಡಿ ಎಂಥ ಒಂದು ಉತ್ಸಾಹ, ಇಡೀ ನಾಡಿನ ಸೈನಿಕರಲ್ಲದೆಂಥ ಒಂದು ಕ್ರಾಂತಿಯ ಕಿಚ್ಚು. ಸ್ನೇಹಿತರೆ, ಆಶ್ಚರ್ಯ ಆಗತ್ತೆ ನಮ್ಗೆ. ಒಬ್ಬ ಸಂಗೊಳ್ಳಿ ರಾಯಣ್ಣ ಒಬ್ಬ ಸಾಮಾನ್ಯ ಮನೆಯಲ್ಲಿ ಹುಟ್ಟಿದಂತ ಹುಡುಗ, ರಾಜನ ಮಗ ಅಲ್ಲ, ಕೋಟ್ಯಾಧೀಶ್ವರ ಅಲ್ಲ, ದೊರೆ ಮಗ ಅಲ್ಲ, ಸಾಮಾನ್ಯ ಸಂಗೊಳ್ಳಿ ರಾಯಣ್ಣನೊಬ್ಬ ಎಂಥ ಅದ್ಭುತವಾದ ಕ್ರಾಂತಿಯನ್ನು ಈ ದೇಶದಲ್ಲಿ ಮಾಡ್ದ ಅಂತಂದ್ರೆ, ರಾಯಣ್ಣ ಅವತ್ತು ಕೈಯೊಳಗಡೆ ಖಡ್ಗ ಹಿಡಿದು ಬೀದಿಗೋದ ಅಂತಂದ್ರೆ ಜನ ಸಾಕ್ಷಾತ್ ದೇವಮಾನವ ನಡ್ಕೊಂಡು ಬರ್ತಿದ್ದಾನೇನೋ, ಅವನು ನೋಡ್ಬೇಕು ಅಂತ ಬೀದಿಯ ಇಕ್ಕೆಲುಗಳಲ್ಲಿ ನಿಂತ್ಕೊಳ್ತಾ ಇದ್ರಂತೆ. 7 ಅಡಿಯ ಮನುಷ್ಯ, ಆತ ಕಂಚಿನ ಮೂರ್ತಿ ಇದ್ದಂತೆ ಇದ್ದ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣನ ಜೀವನವನ್ನ ಓದ್ತಾ ಇದ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ. ಯಾಕೆ ಆಶ್ಚರ್ಯ ಆಗುತ್ತೆ ಅಂತಂದ್ರೆ, ರಾಯಣ್ಣ ಸೇನೆ ಕಟ್ಟಿದಾಗ ಸಾವಿರಾರು ಜನ ಸರ್ದಾರರು, ಸಾವಿರಾರು ಜನ ದೇಶಪ್ರೇಮಿಗಳು, ಸಾವಿರಾರು ಜನ ಕಲಿಗಳು ಸಂಗೊಳ್ಳಿ ರಾಯಣ್ಣನ ಸುತ್ತ ಸೇರ್ಕೊಳ್ತಾರೆ. ಸಂಗೊಳ್ಳಿ ರಾಯಣ್ಣನ ಮಾತು ಕೇಳಿ ಹುಚ್ಚಿಗೆಳ್ತಾರೆ. ಸಂಗೊಳ್ಳಿ ರಾಯಣ್ಣನ ಮಾತು ಕೇಳಿ ಕಿತ್ತೂರಿನ ಉಳಿಗೋಸ್ಕರ ಹೋರಾಟ ಮಾಡೋದಕ್ಕೆ ಹೋಗ್ತಾರೆ. ಚೆನ್ನಮ್ಮನಿಗೂ ರಾಯಣ್ಣನಿಗೂ ಎಂಥ ಅನ್ಯೋನ್ಯ ಸಂಬಂಧ ಇತ್ತು ಅಂತಂದ್ರೆ, ಚೆನ್ನಮ್ಮನಿಗೆ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಎಂಥ ಪ್ರೀತಿ, ಎಂಥ ವಿಶ್ವಾಸ ಇತ್ತು ಅಂತಂದ್ರೆ, ಒಂದ್ ಕ್ಷಣ ಆಲೋಚನೆ ಮಾಡಿ ನೋಡಿ. ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮನ ಹತ್ರ ಹೋದ. ಆ ನಂತರ ಚೆನ್ನಮ್ಮನ ಆತ್ಮವಿಶ್ವಾಸ ಎಷ್ಟು ಜಾಸ್ತಿ ಆಗಿತ್ತು ಅಂತಂದ್ರೆ, ಚೆನ್ನಮ್ಮ ತಾಯಿ ತನ್ನ ಗಂಡನನ್ನ ಕಳ್ಕೊಂಡಾಗ ಯಾವತ್ತಿಗೂ ಕೂಡ ಸಾಯೋ ಆಲೋಚನೆ ಮಾಡ್ಲಿಲ್ಲ. ಚೆನ್ನಮ್ಮ ತಾಯಿ ತನ್ನ ಮಗನೇ ಬ್ರಿಟಿಷರ ಮಾತು ಕೇಳಿ ಹೆಂಗೆಂಗೋ ಆದ, ಕಡೆಗೆ ಸಾಕು ಮಗ ಕೂಡ ಸತ್ತ. ಅವತ್ತು ಕೂಡ ಚೆನ್ನಮ್ಮ ತಾಯಿ ಕಣ್ಣಲ್ಲಿ ನೀರು ಹಾಕ್ಲಿಲ್ಲ. ಚೆನ್ನಮ್ಮ ತಾಯಿ ಖಂಡಿತವಾಗಿಯೂ ಎದೆಗುಂದ್ಲಿಲ್ಲ. ಆದ್ರೆ ಚೆನ್ನಮ್ಮ ತಾಯಿ ಯುದ್ಧ ಮಾಡಿದ್ಲು, ಬ್ರಿಟಿಷರನ್ನ ಎದುರಿಸಿದ್ಲು, ಹೋರಾಟ ಮಾಡಿದ್ಲು. ಆದರೆ ಯಾವತ್ತು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ತನ್ನದೆಲ್ಲ ಕಳ್ಕೊಂಡು ಬ್ರಿಟಿಷರ ಸೆರೆಯಾಳಾದ್ಲು, ಅವತ್ತು ಚೆನ್ನಮ್ಮ ತಾಯಿ ಕಣ್ಣಲ್ಲಿ ನೀರು ಹಾಕ್ಲಿಲ್ಲ. ಅತ್ಯಂತ ಧೈರ್ಯವಾಗಿದ್ಲು. ಯಾಕೆ ಅಂದ್ರೆ ರಾಯಣ್ಣ ಇದ್ದಾನೆ, ರಾಯಣ್ಣ ಬರ್ತಾನೆ, ಈ ಕಿತ್ತೂರಿನ ಉಳಿಸ್ತಾನೆ, ಕಿತ್ತೂರಿನ ಸ್ವಾತಂತ್ರ್ಯಕ್ಕೋಸ್ಕರ ರಾಯಣ್ಣ ಹೋರಾಟ ಮಾಡ್ತಾನೆ ಅಂತ ಕಾಯ್ತಾ ಕೂತಿದ್ಲು. ಆದ್ರೆ ಎಂಥ ದುರಂತ ನಡೆದೋಯ್ತು ಅಂತಂದ್ರೆ, ಬ್ರಿಟಿಷರು ಬಂದು ಸುಳ್ಳು ಹೇಳಿದ್ರು ಚೆನ್ನಮ್ಮನಿಗೆ. ಅಮ್ಮ ಚೆನ್ನಮ್ಮ, ಯಾವ ರಾಯ ಬರ್ತಾನೆ ರಾಯ ಬರ್ತಾನೆ ಅಂತ ಕಾಯ್ತಾ ಕೂತಿದ್ಯೋ ಆ ಸಂಗೊಳ್ಳಿ ರಾಯಣ್ಣ ಬರೋದಿಲ್ಲ. ಯಾಕೆ ಬರಲ್ಲ ಅಂದ್ರೆ ಸಂಗೊಳ್ಳಿ ರಾಯಣ್ಣ ಪಾಪ ಸತ್ ಹೋದ, ನಾವು ಕೊಂದು ಬಿಟ್ವಿ ರಾಯಣ್ಣನನ್ನ ಅಂತ ಸುಳ್ಳು ಹೇಳ್ತಾರೆ. ಸಂಗೊಳ್ಳಿ ರಾಯಣ್ಣ ಸತ್ತ ಅನ್ನೋ ಸುದ್ದಿ ಕೇಳಿದ ತಕ್ಷಣ ಯೋಚನೆ ಮಾಡಿ, ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಎಂಥ ನಂಬಿಕೆ ಇತ್ತು ಚೆನ್ನಮ್ಮ ತಾಯಿಗೆ ಅಂತಂದ್ರೆ, ಅಲ್ಲಿವರೆಗೂ ಒಂದು ದಿನ ಕೂಡ ಎದೆಗುಂದದ ತಾಯಿ ಆ ಚೆನ್ನಮ್ಮ ಯಾವತ್ತು ಸಂಗೊಳ್ಳಿ ರಾಯಣ್ಣ ಸತ್ತ ಅನ್ನೋ ಸುದ್ದಿಯನ್ನು ಕೇಳಿದ್ಲೋ, ಆ ಸುದ್ದಿ ಕೇಳಿದ ತಕ್ಷಣ ತನ್ನ ಉಂಗುರವನ್ನ ಕುಟ್ಟಿ ಪುಡಿ ಮಾಡಿ ಹಾಲು ಜೊತೆ ಹಾಕೊಂಡು ಕುಡಿದು ತಾನು ಆತ್ಮಹತ್ಯೆ ಮಾಡ್ಕೊಂಡು ಪ್ರಾಣ ಬಿಟ್ಲು. ಗಂಡ ಸತ್ತಾಗ ಸಾಯೋ ಯೋಚನೆ ಮಾಡಲಿಲ್ಲ ಚೆನ್ನಮ್ಮ ತಾಯಿ, ಮಗ ಸತ್ತಾಗ ಯೋಚನೆ ಮಾಡಲಿಲ್ಲ, ಸಾಮ್ರಾಜ್ಯ ಕಳ್ಕೊಂಡಾಗ ಯೋಚನೆ ಮಾಡಲಿಲ್ಲ, ಜೈಲು ಸೇರಿ ಅಪಮಾನ ಹೊಂದಾಗ ಯೋಚನೆ ಮಾಡಲಿಲ್ಲ. ಆದರೆ ಯಾವತ್ತು ರಾಯಣ್ಣ ಸತ್ತ ಅನ್ನೋ ಸುಳ್ಳು ಸುದ್ದಿ ಕೇಳಿದ್ಲೋ ಅವತ್ತು ಚೆನ್ನಮ್ಮ ತಾಯಿಗೆ ಬದುಕಬೇಕು ಅನ್ನೋ ಆಸೆನೆ ಸತ್ತೋಯ್ತು. ತನ್ನ ಪ್ರಾಣವನ್ನೇ ಕಳ್ಕೊಂಡ್ಲು, ಆತ್ಮಹತ್ಯೆ ಮಾಡ್ಕೊಂಡ್ಲು ಚೆನ್ನಮ್ಮ ತಾಯಿ. ಒಬ್ಬ ಸಂಗೊಳ್ಳಿ ರಾಯಣ್ಣ, ಒಬ್ಬ ದೇಶಭಕ್ತ ಭಂಟ. ಆದ್ರೆ ಚೆನ್ನಮ್ಮ ತಾಯಿ ಸತ್ತ ನಂತರ ಬ್ರಿಟಿಷರ ಮೋಸಕ್ಕೆ ಸಿಕ್ಕಿ ಚೆನ್ನಮ್ಮ ಸತ್ತರು ಅಂತ ಗೊತ್ತಾದ್ಮೇಲೆ ಮಾರು ವೇಷದಲ್ಲಿ, ಸನ್ಯಾಸಿ ವೇಷದಲ್ಲಿ ಚೆನ್ನಮ್ಮನವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿ ಚೆನ್ನಮ್ಮ ತಾಯಿ ಮುಂದೆ ಶಪಥ ಮಾಡ್ತಾನೆ, ಅಮ್ಮ ನಾನು ಉಸಿರಿರೋ ತನಕ ಓಡಾಡ್ತೀನಿ, ಆ ಯೂನಿಯನ್ ಜಾಕನ್ನ ಹರಿದು ಬಿಸಾಡಿ ಆ ಜಾಗದಲ್ಲಿ ನಂದಿ ಧ್ವಜವನ್ನು ಸ್ಥಾಪನೆ ಮಾಡ್ತೀನಿ ಅಂತ ಅವತ್ತು ಚೆನ್ನಮ್ಮನ ಶವದ ಮುಂದೆ ನಿಂತು ರಾಯಣ್ಣ ಶಪಥ ಮಾಡಿ ಮುಂದೆ ಹೋಗ್ತಾನೆ. ರಾಯಣ್ಣ ಎಂತ ಹೋರಾಟ ಮಾಡ್ತಾನೆ ಅಂತಂದ್ರೆ, ಹಳ್ಳಿ ಜನಗಳ ಮುಂದೆ ಹೋಗಿ ಸೇನೆಯನ್ನ ಒಟ್ಟುಗೂಡಿಸ್ತಾ ಸಾವಿರ ಸಾವಿರ ಜನರನ್ನ ತನ್ನ ಜೊತೆ ಸೇರಿಸ್ಕೊಳ್ತಾ ರಾಯಣ್ಣ ಮುನ್ನುಗ್ತಾನೆ. ಎಷ್ಟೋ ಜನ ಬರ್ತಾರೆ. ಯಾರಾದ್ರೂ ಯೋಚನೆ ಮಾಡಿ, ಎಷ್ಟು ಜನ ತಾಯಂದ್ರು ನೀವಿಲ್ಲಿ ಸೇರಿದ್ದೀರಾ? ನಮಗೆಲ್ಲ ಅತ್ಯಂತ ಹೆಚ್ಚು ಮೌಲ್ಯವಾಗಿರೋದು ಯಾವುದು ಅಂದ್ರೆ ಈ ದೇಶದ ತಾಯಿಗೆ ಮಾಂಗಲ್ಯ ಮಾತ್ರ. ರಾಯಣ್ಣ ಹೋಗ್ತಾನೆ. ರಾಯಣ್ಣ ಹೋಗಿ ತುಂಬಿದ ಸಭೆಯಲ್ಲಿ, ಅವತ್ತು ಸಂಜೆ ಕತ್ತಲ ಸಭೆ, ಗ್ರಾಮ ಸಭೆಯಲ್ಲಿ ನಿಂತು ಮಾತಾಡ್ತಾ ಕೇಳಿದ್ನಂತೆ. ಇವೆಲ್ಲ ಜನಪದ ಕಥೆಗಳು ಆ ಭಾಗದಲ್ಲಿ ಹೇಳ್ತಾರೆ ಇವತ್ತಿಗೂ ಕೂಡ. ರಾಯಣ್ಣ ಕೇಳಿದ್ನಂತಮ್ಮ, ನನ್ನ ಸೈನಿಕರು ಸಾಯ್ತಿದ್ದಾರೆ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದಕ್ಕಾಗದೆ ಸಾಯ್ತಿರೋ ಜನ ಇವರಲ್ಲ, ಗುಂಡೇಟು ತಿಂದು ಸಾಯ್ತಿರೋ ಜನ ಇವರಲ್ಲ, ಹಸಿವಿನಿಂದ ಸಾಯ್ತಿರೋ ಜನ ಇವರು. ಸಾವಿರಾರು ಜನ ನನ್ನ ನಂಬಿ ಬಂದಿದ್ದಾರೆ, ನಾನ್ ದೊರೆ ಮಗ ಅಲ್ರಿ, ಅವ್ರಿಗೊಂದು ತುತ್ತು ಅನ್ನ ಕೊಡೋದಕ್ಕೋಸ್ಕರ ಒದ್ದಾಡ್ತಿದ್ದೀನಿ, ದಯವಿಟ್ಟು ಏನಾದ್ರೂ ಕೊಡಿ.
ಭಿಕ್ಷುಕನಾಗಿ ನಿಂತ. ಮಹಾವೀರ, ದೇಶಪ್ರೇಮಿ, ಸ್ವಾತಂತ್ರ್ಯ ಹೋರಾಟಗಾರ, ಕೈಯೊಳಗಡೆ ಖಡ್ಗ ಹಿಡಿದು ನೂರಾರು ತಲೆಗಳನ್ನ ನೆಲಕ್ಕುರುಳಿಸ್ತಿದ್ದಂತ ರಾಯಣ್ಣ ಕೈಯೊಳಗಡೆ ಖಡ್ಗ ಹಿಡಿಬೇಕಾದಂತ ಕೈಯಲ್ಲಿ ಭಿಕ್ಷಾ ಪಾತ್ರೆ ಹಿಡಿದು ನಿಲ್ತಾನಮ್ಮ, ಏನಾದ್ರೂ ಕೊಡಿ, ನನ್ನ ಸೈನಿಕರ ಹೊಟ್ಟೆ ತುಂಬಿಸ್ಬೇಕಿದೆ, ನಾನೊಬ್ಬ ಸಾವಿರಾರು ಜನಗಳ ಹೊಟ್ಟೆ ತುಂಬಿಸ್ಬೇಕಿದೆ, ಹಸಿವಿನಿಂದ ಸಾಯ್ತಿದ್ದಾರೆ, ಏನಾದ್ರೂ ಕೊಡಿ. ಆ ಭಿಕ್ಷೆ ಕೇಳಿದ ತಕ್ಷಣ ಜನ ತಮ್ಮಲ್ಲಿದ್ದದ್ದನ್ನೆಲ್ಲ ತಂದು ಕೊಡ್ತಿದ್ರು. ಆದ್ರೆ ಒಬ್ಬ ತಾಯಿ ಬಂದ್ಲಂತೆ, ಅವಳ ಹತ್ರ ಕೊಡೋಕೆ ಏನೂ ಇರಲಿಲ್ಲ. ಸೀದಾ ಬಂದು ಸಂಗೊಳ್ಳಿ ರಾಯಣ್ಣನ ಕೈ ಹಿಡಿದು ಹೇಳ್ತಾಳೆ, ರಾಯಣ್ಣ, ದೇಶಕ್ಕೋಸ್ಕರ ನೀನ್ ಎಲ್ಲ ಕೊಡ್ತಿದ್ಯಾ, ನಿನಗೆ ಕೊಡೋದಕ್ಕೆ ನನ್ನ ಹತ್ರ ಏನೂ ಇಲ್ಲ, ಇಷ್ಟೇ ನನ್ನ ಹತ್ರ ಕೊಡೋಕಿರೋದು ಅಂತ ಹೇಳಿ ತನ್ನ ಕತ್ತಲ್ಲಿದ್ದಂತ ಮಾಂಗಲ್ಯವನ್ನ ಕಳಚಿ ಸಂಗೊಳ್ಳಿ ರಾಯಣ್ಣನ ಭಿಕ್ಷಾ ಪಾತ್ರೆಗೆ ಹಾಕ್ಬಿಟ್ಲಂತೆ ರೀ. ಒಬ್ಬ ಸಂಗೊಳ್ಳಿ ರಾಯಣ್ಣನನ್ನ ಈ ದೇಶದ ತಾಯಿ ತನ್ನ ಮಾಂಗಲ್ಯಕ್ಕಿಂತ ಹೆಚ್ಚಾಗಿ ನಂಬಿದ್ದು ಯಾರನ್ನ ಅಂದ್ರೆ ಸಂಗೊಳ್ಳಿ ರಾಯಣ್ಣನನ್ನ. ಇಂಥ ಒಬ್ಬ ಸಂಗೊಳ್ಳಿ ರಾಯಣ್ಣ ಹೋಗಿ ಜನಗಳ ಮುಂದೆ ಹಾಗೆ ಭಿಕ್ಷೆ ಬಿಡದಾಗ ಮಾಂಗಲ್ಯ ಕೊಟ್ಟಿದ್ ನೋಡಿ ರಾಯಣ್ಣ ಹೇಳ್ದಂತಮ್ಮ, ನಿನ್ ಮಾಂಗಲ್ಯ ಬೇಡ ನನಗೆ, ಮತ್ತೇನ್ ಬೇಕು, ಮತ್ತೇನ್ ಬೇಕು, ಮಾಂಗಲ್ಯ ಬೇಡ ಅಂತಂದ್ರೆ ಮತ್ತೇನ್ ಬೇಕು? ಆಗ ರಾಯಣ್ಣ ಹೇಳ್ತಾನೆ, ಈ ಮಾಂಗಲ್ಯ ಇಟ್ಕೊಂಡು ಏನ್ ಮಾಡ್ಲಿ, ನಿನ್ ಮಗನ್ ಕೊಡು. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಬೇಕು ಅಂದ್ರೆ ಕೈಯೊಳಗಡೆ ಶಕ್ತಿ ಇರುವಂತ ಮಕ್ಕಳು ಬೇಕು ನನಗೆ, ಸೈನಿಕರು ಬೇಕು, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದಕ್ಕೆ ಸೈನಿಕರು ಬೇಕು, ಈ ಪರಂಗಿಯರ ಸಾಮ್ರಾಜ್ಯವನ್ನ ಹುಟ್ಟಡಗಿಸಬೇಕು ಅಂದ್ರೆ ಸೈನಿಕರು ಬೇಕು, ಅಂತ ಸೈನಿಕ ಬೇಕು ಅಂದ್ರೆ ನಿನ್ ಮಗ ಬೇಕು, ನಿನ್ ಮಗನ್ ಕೊಡ್ತೀಯಾ? ಆ ತಾಯಿ ಹೇಳಿದ್ಲಂತ, ಅಯ್ಯೋ ಮಗನ್ ಕೊಡಬಲ್ಲೆ ಕಣೋ, ಆದ್ರೆ ಇರೋ ಒಬ್ಬ ಮಗನ್ ನಿನಗ್ ಕೊಟ್ಟುಬಿಟ್ರೆ ನಾನ್ ಅನಾಥೆ ಆಗ್ಬಿಡ್ತೀನಿ. ಇರೋ ಒಬ್ಬ ಮಗನನ್ನ ರಾಯ ನಿನಗೆ ಕೊಟ್ರೆ ನಾನು ಅನಾಥಳಾಗ್ತೀನಿ ಕಣೋ, ನಾನೇನೋ ಮಾಡ್ಲಿ ಅಂತ ಕೇಳಿದ್ರೆ ಆ ರಾಯಣ್ಣ ಅವಳ ಕೈ ಹಿಡ್ಕೊಂಡು ಹೇಳ್ತಾನೆ, ಆಕೆ ಮಗನ ಹೆಸರು ಲಕ್ಷ್ಮಣ ಅಂತ. ಅಮ್ಮ, ನಿನ್ ಮಗ ಲಕ್ಷ್ಮಣ ನಿನಗೆ ಬದುಕುಳಿಬೇಕು, ಆದ್ರೆ ರಾಯಣ್ಣ ಸತ್ರ ನಿನಗೇನ್ ಚಿಂತೆ ಇಲ್ಲ ಅಲ್ಲ, ನಿನ್ ಮಗ ಸತ್ರ ಏನ್ ಗತಿ ಅಂತ ಯೋಚನೆ ಮಾಡ್ತೀಯಾ, ರಾಯಣ್ಣ ಕೂಡ ನಿನ್ ಮಗ ಅಂತ ಯೋಚನೆ ಮಾಡ್ಲೇ ಇಲ್ವಲ್ಲ ನೀನು ಅಂದಾಗ ಆ ತಾಯಿ ಕಣ್ಣಲ್ಲಿ ನೀರ್ ಹಾಕೊಂಡು ಹೇಳ್ತಾಳೆ, ಕರೆಕ್ಟ್, ಖಂಡಿತವಾಗಿ ಹೌದು, ನಾನ್ ತಪ್ಪು ಮಾಡಿಬಿಟ್ಟೆ ರಾಯಣ್ಣ, ಆ ಲಕ್ಷ್ಮಣ ಕೂಡ ಇನ್ನು ಮುಂದೆ ನಿನ್ನ ಬಂಟನಾಗಿ ಬದುಕ್ತಾನೆ, ಆ ಲಕ್ಷ್ಮಣ ನಿನ್ ಜೊತೆ ಬರ್ತಾನೆ, ತಗೋ ದೇಶಕ್ಕೋಸ್ಕರ ನನ್ನ ಮಗನನ್ನೇ ಕೊಡ್ತೀನಿ ನಾನು ಅಂತ ಹೇಳಿ ತನ್ನ ಮಗನನ್ನು ಕೊಟ್ಲು. ಇದನ್ನ ನೋಡ್ತಾ ನೋಡ್ತಾ ಜನಪದ ಕಥೆ ಆ ಭಾಗದಲ್ಲಿ ಇವತ್ತಿಗೂ ಕೂಡ ಬೆಳಗಾವಿನಲ್ಲಿ ವಯಸ್ಸಾದ ಜನ ಈ ಕಥೆಗಳನ್ನು ಹೇಳ್ತಾರೆ. ನೋಡ್ತಾ ಒಬ್ಳು ಮುದುಕಿ ನಿಂತಿದ್ಲಂತೆ, ಆ ಮುದುಕಿ ಇದ್ದವಳು ಓಡ್ ಬಂದ್ಲಂತೆ. ಓಡ್ ಬಂದ್ ಪಾಪ ರಾಯಣ್ಣನ್ ಕೇಳಿದ್ಲಂತೆ, ರಾಯ ಬರೀ ಅವಳ ಮಗನ್ ಮಾತ್ರ ಕರ್ಕೊಂಡು ಹೋಗ್ತೀನಿ ಅಂತೀಯಲ್ಲ, ನನ್ ಮಕ್ಕಳು ಏನ್ ಅನ್ಯಾಯ ಮಾಡಿದ್ರು, ನನ್ ಮಗ ಏನ್ ಅನ್ಯಾಯ ಮಾಡಿದ್ಯಾ, ನನ್ ಮಗನ್ನೂ ಕೂಡ ಕೊಡ್ತೀನಿ ಕರ್ಕೊಂಡು ಹೋಗು ಅಂದ್ಲು. ಪಾಪ ರಾಯಣ್ಣನ ಖುಷಿನೋ ಖುಷಿ, ಅವಳನ್ನಾದ್ರೂ ಭಿಕ್ಷೆ ಬೇಡಿ ಇವಳ ಮಗನ ಇಸ್ಕೊಂಡು ಹೋಗುವಂತ ಸ್ಥಿತಿ ಬಂತು. ಇವಳಾಗಿ ಇವಳೆ ತನ್ನ ಮಗನ್ ಕೊಡ್ತೀನಿ ಅಂದ್ರೆ ಯಾಕೆ ಬೇಡ ಅನ್ಲಿ, ಅಮ್ಮ ಕಳಿಸು ನಿನ್ ಮಗನ್ನ ಅಂತ ಕೈ ಮುಕ್ಕೊಂಡು ನಿಂತ್ಕೊಂಡ ರಾಯಣ್ಣ. ಕೈ ಮುಕ್ಕೊಂಡು ನಿಂತ್ಕೊಂಡ್ರೆ ಅವಳು ಓಡೋಗಿ ತನ್ನ ಮಗನ್ ಕೈ ಹಿಡ್ಕೊಂಡು ಎಳ್ಕೊಂಡು ಕರ್ಕೊಂಡ್ ಬಂದ್ಲಂತೆ. ಕರ್ಕೊಂಡು ಬರ್ತಾಳೆ. ರಾಯಣ್ಣನಿಗೆ ನೋಡಿ ದುಃಖ ಆಗೋಗುತ್ತೆ. ಯಾಕೆ ದುಃಖ ಆಗುತ್ತೆ ಅಂತಂದ್ರೆ ಆ ಹುಡುಗನ ಮುಖ ನೋಡಿದ್ರೆ ಆ ಹುಡುಗ ಕುರುಡ ಆಗಿರ್ತಾನೆ, ಅವನಿಗೆ ಎರಡೂ ಕಣ್ಣು ಇರಲ್ಲ. ಎರಡೂ ಕಣ್ಣು ಇಲ್ಲದೆ ಇರುವಂತ ಕುರುಡು ಹುಡುಗನ್ ತಗೊಂಡು ನಾನೇನ್ ಮಾಡ್ಲಿ?
ರಾಯಣ್ಣ ಕೇಳ್ತಾನಮ್ಮ, ಇವ್ರನ್ನೇ ಭಿಕ್ಷೆ ಬೇಡ ಸಾಕ್ತಿದ್ದೀನಿ, ಈ ಕುರುಡು ಮಗನ್ ಕೊಟ್ರೆ ಇವನ್ ಏನ್ ಲಡಾಯಿ ಮಾಡ್ತಾನೆ, ಇವನೇನ್ ದಂಗೆ ಹೇಳ್ತಾನೆ, ಈ ಬ್ರಿಟಿಷರ್ನ ಇವನೇನ್ ಮಾಡ್ತಾನಮ್ಮ, ಇವನನ್ನ ಯಾಕೆ ಕೊಡ್ತಿದ್ಯಾ ನನಗೆ ಅಂತ ಕೇಳಿದ್ನಂತೆ. ಆಗ ತಾಯಿ ಹೇಳ್ತಾಳೆ, ರಾಯಣ್ಣ, ಈ ಮಗನನ್ನ ನಿನ್ ಜೊತೆ ಕಳಿಸ್ತಾ ಇದ್ದೀನಿ, ಯಾಕೆ ಕಳಿಸ್ತಿದ್ದೀನಿ ಗೊತ್ತಾ? ಖಂಡಿತವಾಗಿಯೂ ನಾಳೆ ಬ್ರಿಟಿಷರ ವಿರುದ್ಧ ಖಡ್ಗ ಹಿಡಿದು ಬ್ರಿಟಿಷರ ತಲೆಗಳನ್ನು ಕಡಿತಾನೆ ಅಂತ ಕಳಿಸ್ತಿಲ್ಲ ಕಣೋ. ಯಾಕೆ ನನ್ನ ಮಗನನ್ನ ನಿನಗೆ ಕೊಡ್ತಿದ್ದೀನಿ ಅಂತಂದ್ರೆ, ಸತ್ಯ ಅವನಿಗೆ ಎರಡೂ ಕಣ್ಣಿಲ್ದೇ ಇರಬಹುದು, ಆದ್ರೆ ದೇಶ ಪ್ರೇಮ ಇದೆ ಅವನ ಹೃದಯದಲ್ಲಿ. ಅವನ ಹೃದಯದಲ್ಲಿ ದೇಶ ಪ್ರೇಮ ಇದೆ, ಅವನಿಗೆ ಕಣ್ಣಿಲ್ದೇ ಇರಬಹುದು. ನಾಳೆ ಬ್ರಿಟಿಷರು ನಿನ್ ಸುತ್ತ ನಿಂತ್ಕೊಂಡು ಆ ಪರಂಗಿಯವರು ನಿನ್ ಮೇಲೆ ಗುಂಡು ಹಾರಿಸ್ತಾರೆ ಅಂತ ಗೊತ್ತಾದ್ರೆ ನೆನಪಿಟ್ಕೋ ರಾಯ, ನಾನ್ ನನ್ನ ಮಗನನ್ನ ಯಾಕೆ ಕಳಿಸ್ತಾ ಇದ್ದೀನಿ ಅಂತಂದ್ರೆ ನನ್ನ ಮಗ ಬಂದು ಅಡ್ಡ ನಿಲ್ತಾನೆ, ನಿನ್ನ ಎದೆಗೆ ತಾಕೋ ಗುಂಡನ್ನ ನನ್ನ ಕುರುಡು ಮಗ ಸ್ವೀಕರಿಸ್ತಾನೆ. ಸಂಗೊಳ್ಳಿ ರಾಯಣ್ಣ ಬದುಕಲಿ, ನನ್ನ ಮಗ ಬೇಕಾದ್ರೆ ಹತನಾಗ್ಲಿ, ಈ ಕುರುಡು ಮಗ ದೇಶಕ್ಕೋಸ್ಕರ ಸಾಯ್ಲಿ ಅಂತ ಹೇಳಿ ನನ್ನ ಮಗನ್ ನಿನ್ ಜೊತೆ ಕಳಿಸ್ತೀನಿ, ನನ್ನ ಮಗನ್ ನಿನ್ ಜೊತೆ ಕಳಿಸ್ತೀನಿ. ಎಂಥ ದೇಶ ಪ್ರೇಮ ಉಕ್ಕರ್ದಿತ್ತು, ಎಂಥ ದೇಶ ಪ್ರೇಮ ಉಕ್ಕರ್ದಿತ್ತು. ಇಮ್ಯಾಜಿನ್, ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ ಆ ದೇಶ ಪ್ರೇಮವನ್ನ. ಈ ತರ ಸಂಗೊಳ್ಳಿ ರಾಯಣ್ಣ ಸಾವಿರ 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 ಜನರ ಸೈನಿಕರನ್ನ ಒಟ್ಟುಗೂಡಿಸ್ದ. ಈ ರಾಯಣ್ಣನ ಕೀರ್ತಿ ಬರೀ ಭಾರತಕ್ಕೆ ಮಾತ್ರ ಸೀಮಿತ ಆಗ್ಲಿಲ್ಲ, ಲಂಡನ್ನಿಗೆ ತಲುಪಿತು. ಲಂಡನ್ನಿನ ಜನ ಪತ್ರಿಕೆಯಲ್ಲಿ ಸಂಗೊಳ್ಳಿ ರಾಯಣ್ಣ ಅಲ್ಲಲ್ಲೋ ದೊಡ್ಡದಾದಂತ ಒಂದು ಕಚೇರಿ ಸುಟ್ಟು ಹಾಕಿದ್ನಂತೆ, ಸಂಗೊಳ್ಳಿ ರಾಯಣ್ಣ ದೊಡ್ಡದಾಗಿ ಗುಂಪು ಕಟ್ಟಿದ್ನಂತೆ, ಸಂಗೊಳ್ಳಿ ರಾಯಣ್ಣನ ಜೊತೆ ಸಾವಿರಾರು ಜನ ಸೈನಿಕರಿದ್ದಾರಂತೆ, ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮ ತಾಯಿಯ ಬಂಟ ವಿಕ್ಟೋರಿಯಾ ರಾಣಿಗೆ ಸವಾಲ್ ಹಾಕ್ತಿದ್ದಾನಂತೆ. ಈ ಪತ್ರಿಕೆಯಲ್ಲಿ ವಿಚಾರಗಳನ್ನು ದಿನ ಇಂಗ್ಲೆಂಡಿನ ಜನ ಓದ್ತಾ ಇದ್ರು. ಕಡೆಗೆ ಸಂಗೊಳ್ಳಿ ರಾಯಣ್ಣನ ಕೀರ್ತಿ ಇಂಗ್ಲೆಂಡಿಗೆ ಮುಟ್ತು. ಸ್ನೇಹಿತರೆ, ಸಂಗೊಳ್ಳಿ ರಾಯಣ್ಣನ ಏನ್ ಮಾಡ್ತೀರಾ? ಈ ದೇಶದ ದುರಂತ ಇದು. ನಮಗೆ ಯಾರಾದ್ರೂ ಮೋಸ ಮಾಡಿದ್ರೆ ಬೇರೆಯವ್ರು ಮೋಸ ಮಾಡಲ್ಲ. ಈ ದೇಶ ಇವತ್ತು ಈ ದುಸ್ಥಿತಿಯಲ್ಲಿದೆ ಅಂತಂದ್ರೆ ಅದಕ್ಕೆ ಯಾರೋ ನಾವು ಬ್ರಿಟಿಷರನ್ನೋ ಮತ್ತಾರೋ ಮೊಘಲರನ್ನೋ ನಾವು ಹೇಳೋದ್ ಬೇಕಿಲ್ಲ. ಈ ದೇಶ ಈ ದುಸ್ಥಿತಿಯಲ್ಲಿದೆ ಅಂದ್ರೆ ಅದಕ್ಕೆ ನಾವೇ ಕಾರಣ. ಯಾಕೆ ಅಂತಂದ್ರೆ ನಮ್ದೇ ದೇಶದ ಜನ ಬ್ರಿಟಿಷರು ಕೊಡುವಂತ ಎಂಜಲ ಕಾಸಿನ ಆಸೆಗೋಸ್ಕರ ರಾಯಣ್ಣನನ್ನ ಬ್ರಿಟಿಷರಿಗೆ ಹಿಡ್ಕೊಟ್ಟು ಬಿಡ್ತಾರೆ. ಯೋಚನೆ ಮಾಡಿ, ರಾಯಣ್ಣನ್ ಕೂಡ ಅವತ್ತು ಬ್ರಿಟಿಷರು ಕೇಳಿದ್ರು, ಏ ರಾಯ, ಯಾಕೆ ಚೆನ್ನಮ್ಮ ಚೆನ್ನಮ್ಮ ಅಂತ ಪ್ರಾಣ ಬಿಡ್ತೀಯಾ? ಚೆನ್ನಮ್ಮನಿಗೋಸ್ಕರ ಬದುಕೋದಕ್ಕಿಂತ ಬದಲ ಬದಲಿಗೆ ನೀನ್ ನನಗೋಸ್ಕರ ನಾನ್ ಹೇಳಿದ ಕೆಲಸ ಮಾಡು, ನಾನ್ ಹೇಳಿದ ಕೆಲಸ ಮಾಡಿದ್ರೆ ಕಿತ್ತೂರಿನ ಆಸ್ತಿಯನ್ನ ನಿನಗೆ ಕೊಡ್ತೀವಿ ಅಂತ ಹೇಳಿದ್ರಂತೆ ಬ್ರಿಟಿಷರು. ಆಗ ರಾಯಣ್ಣ ಹೇಳ್ತಾನೆ, ಥೂ ಹೊಡ್ಸಿ ಮಕ್ಕಳ, ದುಡ್ಡಿಗೋಸ್ಕರ ಅಥವಾ ಅಧಿಕಾರಕ್ಕೋಸ್ಕರ ಅಥವಾ ರಾಜ ಪದವಿಗೋಸ್ಕರ ಹೆತ್ತ ತಾಯಿಯನ್ನ ನಾನು ಅಪಚಾರ ಮಾಡುವಂತ ವ್ಯಕ್ತಿ ನಾನಲ್ಲ, ನಾನಂಥ ಮನುಷ್ಯ ಅಲ್ಲ, ಹಾಲಿನಂತ ಮನುಷ್ಯ ನಾನು, ನಾನ್ ದೇಶಕ್ಕೆ ದ್ರೋಹ ಬಗೆಯಲ್ಲ, ಬೇಕಾದ್ರೆ ನಿಮ್ಮ ಹುರುಳಿಗೆ ನಾನು ಕೊರಳು ಕೊಡ್ತೀನಿ ಅಂತ ಸಂಗೊಳ್ಳಿ ರಾಯಣ್ಣ ಸವಾಲ್ ಹಾಕ್ತ, ಸವಾಲ್ ಹಾಕ್ ನಿಂತ ಸಂಗೊಳ್ಳಿ ರಾಯಣ್ಣ. ಆದ್ರೆ ಅಂಥ ಸಂಗೊಳ್ಳಿ ರಾಯಣ್ಣನ ನಮ್ಮವರೇ ಮೋಸ ಮಾಡಿ ದುಡ್ಡಿನ ಆಸೆಗೋಸ್ಕರ, ಭೂಮಿ ಆಸೆಗೋಸ್ಕರ ಆ ಸಂಗೊಳ್ಳಿ ರಾಯಣ್ಣನ ಬ್ರಿಟಿಷರಿಗೆ ಹಿಡ್ಕೊಟ್ರು. ಬ್ರಿಟಿಷರು ತಗೊಂಡೋಗೋನನ್ನು ಗಲ್ಲಿಗೆ ಹಾಕಿದ್ರು. ಸ್ನೇಹಿತರೆ, ಸಂಗೊಳ್ಳಿ ರಾಯಣ್ಣ ಗಲ್ಲಿಗೇರಿದ ದಿವಸ ಸಂಗೊಳ್ಳಿ ರಾಯಣ್ಣ ಗಲ್ಲಿಗೇರ್ತಾನೆ. ಇಡೀ ಊರಿನ ಜನ ಅವತ್ತು ಊಟ ಮಾಡೋದಿಲ್ಲ. ತಾಯಿ ಪಾಪ ತನ್ನ ಮಗುವಿಗೆ ಅಳ್ತಿದೆ, ಅಳ್ತಿರುವಂತ ಮಗುವಿಗೆ ಎದೆ ಹಾಲು ಕುಡಿಸಲ್ಲ. ಸಾವಿರಾರು ಜನ ಮನೆಗಳಲ್ಲಿ ಹೊಲೆ ಹಚ್ಚಲ್ಲ. ರಾಯಣ್ಣ ಸತ್ತಿದ್ದಾನೆ, ದೇಶಪ್ರೇಮಿ ಸತ್ತಿದ್ದಾನೆ, ನಾವಿವತ್ತು ಊಟ ಮಾಡಲ್ಲ ಅಂತ ಅಂದ್ರು. ಆದ್ರೆ ಸಂಗೊಳ್ಳಿ ರಾಯಣ್ಣ ಸತ್ತ 10 ನಿಮಿಷಕ್ಕೆ ಅಲ್ಲಿದ್ದಂತ ಕಲೆಕ್ಟರ್ ಸಾಹೇಬನಿಗೆ ಒಂದು ಪತ್ರ ಬಂತು. ದುಃಖ ಆಗತ್ ನನಗೆ ಇವತ್ತು ಇದನ್ನ ನೆನ್ಸ್ಕೊಂಡ್ರೆ. ಯಾಕೆ ಅಂತಂದ್ರೆ ಆ ಕಲೆಕ್ಟರ್ ಸಾಹೇಬನಿಗೆ ಬಂದಂತ ಪತ್ರ East India Company Madras head office ನಿಂದ ಬಂದಿತ್ತಂತೆ. ಆ ಪತ್ರದಲ್ಲಿ ಬರ್ದಿದ್ರು, ಏನ್ ಮಾತು ಬರ್ದಿರ್ತಾರೆ ಗೊತ್ತಾ? ಅವ್ರು ಬರೀತಾರೆ, ಒಂದ್ ವೇಳೆ ಸಂಗೊಳ್ಳಿ ರಾಯಣ್ಣ ನಿಮಗ್ ಸಿಕ್ಕಿದ್ರೆ ದಯವಿಟ್ಟು ಸಂಗೊಳ್ಳಿ ರಾಯಣ್ಣ ನನ್ ಗಲ್ಲಿಗೆ ಹಾಕ್ಬೇಡಿ. ಸಂಗೊಳ್ಳಿ ರಾಯಣ್ಣ ಸಿಕ್ಕಿದ್ರೆ ರಾಯಣ್ಣ ನನ್ ಗಲ್ಲಿಗೆ ಹಾಕಬೇಡಿ. ಈಸ್ಟ್ ಇಂಡಿಯಾ ಕಂಪನಿಯವರು ಬರೆದ ಪತ್ರದಲ್ಲಿ ಹೇಳ್ತಾರೆ, ಸಂಗೊಳ್ಳಿ ರಾಯಣ್ಣ ಸಿಕ್ಕಿದ್ರೆ ರಾಯಣ್ಣನ ಗಲ್ಲಿಗೆ ಹಾಕಬೇಡಿ. ರಾಯಣ್ಣನಂತ ಒಬ್ಬ ಮಹಾನ್ ದೇಶಪ್ರೇಮಿಯನ್ನ ಕೊಂದ್ರೆ ಈ ದೇಶದ ಜನ ನಮ್ಮನ್ನ ಯಾವತ್ತಿಗೂ ಕ್ಷಮಿಸಲ್ಲ. ಬಹುಶಃ ವಿಕ್ಟೋರಿಯಾ ರಾಣಿ ಹೇಳಿದ್ರೆ ಅವಳು ಕೂಡ ರಾಯಣ್ಣನ ಗಲ್ಲಿಗೆ ಹಾಕೋಕೆ ಒಪ್ತಾ ಇರಲಿಲ್ಲ. ಆದ್ರೆ ಅವ್ರು ಬರೀತಾರೆ, ರಾಯಣ್ಣನನ್ನ ಗಲ್ಲಿಗೆ ಹಾಕಬೇಡಿ, ರಾಯಣ್ಣನನ್ನ ಅತ್ಯಂತ ಗೌರವದಿಂದ ನೋಡ್ಕೊಳ್ಳಿ, ರಾಯಣ್ಣನನ್ನ ಯಾವ ಕಾರಣಕ್ಕೂ ಕೊಲ್ಬೇಡಿ ಅಂತ ಮದ್ರಾಸಿನ ಈಸ್ಟ್ ಇಂಡಿಯಾ ಕಂಪನಿಯ ಹೆಡ್ ಆಫೀಸಿಂದ ಪತ್ರ ಬಂತು. ಆ ಪತ್ರ ನಮ್ ಕೈಗೆ ಸೇರಿದ್ ಯಾವಾಗ ಅಂತಂದ್ರೆ ಸಂಗೊಳ್ಳಿ ರಾಯಣ್ಣನನ್ನ ಗಲ್ಲಿಗೆ ಹಾಕಿ 10 ನಿಮಿಷ ಕಳೆದಿತ್ತು. 10 ನಿಮಿಷ ಮುಂಚೆ ಈ ಪತ್ರ ಬಂದಿದ್ದಿದ್ರೆ ಅವತ್ತು ಸಂಗೊಳ್ಳಿ ರಾಯಣ್ಣ ಜೀವಂತ ಉಳಿತಿದ್ದ. 10 ನಿಮಿಷ ಮುಂಚೆ ಈ ಪತ್ರ ಬಂದಿದ್ರೆ ಅವತ್ತು ಸಂಗೊಳ್ಳಿ ರಾಯಣ್ಣನ ಕೀರ್ತಿಯನ್ನ ನೆನೆಸ್ಕೊಂಡು ಇಡೀ ದೇಶದ ಜನ ಉಘೇ ಉಘೇ ಅಂತಿದ್ರು. 10 ನಿಮಿಷ ಪತ್ರ ಮುಂಚೆ ಬಂದಿದ್ರೆ ಸಂಗೊಳ್ಳಿ ರಾಯಣ್ಣ ಈ ದೇಶದೊಳಗಡೆ ಏನ್ ಅದ್ಭುತವನ್ನ ಮಾಡ್ತಿದ್ರು ನಾವು ಹೇಳೋದಕ್ಕಾಗ್ತಿರ್ಲಿಲ್ಲ. ಆದ್ರೆ ದೇಶಪ್ರೇಮಿಯಾದಂತ ಸಂಗೊಳ್ಳಿ ರಾಯಣ್ಣನನ್ನ ನಾವು ಕಳ್ಕೊಂಡ್ವಿ ಸ್ನೇಹಿತರೆ, ನಮ್ಮವರೇ ಮಾಡಿದ ಮೋಸದಿಂದ. ಈ ದೇಶದಲ್ಲಿ ಇಂಥ ನಮಕ್ ಖರಾಮ್ಗಳಿರ್ತಾರೆ, ಈ ದೇಶದಲ್ಲಿ ಇಂಥ ದೇಶದ್ರೋಹಿಗಳು ಇರ್ತಾರೆ. ಆದ್ರೆ ಈ ದೇಶದ್ರೋಹಿಗಳ ಬಗ್ಗೆ ಎಚ್ಚರಿಕೆ ಇರಿ. ನಮ್ಮ ಉಸಿರು ಸದಾ ಸಂಗೊಳ್ಳಿ ರಾಯಣ್ಣನ ನೆನಪಿನ ಜೊತೆಗೆ ಮಿಡಿಯುವಂತಾಗ್ಲಿ, ಸಂಗೊಳ್ಳಿ ರಾಯಣ್ಣನನ್ನ ನಾವು ಸದಾ ಸ್ಮರಿಸುವಂತಾಗ್ಲಿ. ನಾವು ನಮ್ ಜನ ಸಂಗೊಳ್ಳಿ ರಾಯಣ್ಣನಿಗೆ ಮೋಸ ಮಾಡಿದ್ರು, ಆದ್ರೆ ದೇವರು ಮೋಸ ಮಾಡ್ಲಿಲ್ಲ ರಾಯಣ್ಣನಿಗೆ. ಈ ಮಾತು ಹೇಳಬೇಕಾದ್ರೆ ಹೆಮ್ಮೆ ಆಗತ್ತೆ ನನಗೆ. ಯಾಕೆ ಇಷ್ಟು ಹೆಮ್ಮೆಯಿಂದ ಹೇಳ್ತೀನಿ ಗೊತ್ತಾ? ದೇವರು ರಾಯಣ್ಣನಿಗೆ ಮೋಸ ಮಾಡ್ಲಿಲ್ಲ ಅಂತ ಯಾಕೆ ಹೇಳ್ತೀನಿ ಗೊತ್ತಾ? ಸಂಗೊಳ್ಳಿ ರಾಯಣ್ಣನ ಜೀವನವನ್ನು ತೆಗೆದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಆಗಸ್ಟ್ 15ನೇ ತಾರೀಕು. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿವಸ ಭಾರತ ದೇಶಕ್ಕೆ ಸ್ವತಂತ್ರ ಬಂತು. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿವಸ ಈ ದೇಶಕ್ಕೆ ಸ್ವತಂತ್ರ ಬಂತು. ಇದೇ ಸಂಗೊಳ್ಳಿ ರಾಯಣ್ಣನ ತಗೊಂಡೋಗಿ ಬ್ರಿಟಿಷರು ಗಲ್ಲಿಗೇರಿಸಿದ್ರು. ಗಲ್ಲಿಗೇರಿಸಿದ ಇತಿಹಾಸದಲ್ಲಿ ದಾಖಲೆ ಆಗಿದೆ. ಸಂಗೊಳ್ಳಿ ರಾಯಣ್ಣನ ಬ್ರಿಟಿಷರು ಗಲ್ಲಿಗೇರಿಸಿದ ದಿವಸ ಯಾವತ್ತು ಅಂತಂದ್ರೆ ಜಾನ್ವರಿ 26ನೇ ತಾರೀಕು. ಜಾನ್ವರಿ 26ನೇ ತಾರೀಕು ಈ ದೇಶದಲ್ಲಿ ಗಣರಾಜ್ಯೋತ್ಸವ ಅಂತ ಆಚರಣೆ ಮಾಡ್ತೀವಿ. ದೇವರು ಎಷ್ಟು ಚೆನ್ನಾಗಿ ಸಂಗೊಳ್ಳಿ ರಾಯಣ್ಣನಿಗೆ ಮಾತು ಕೊಟ್ಟ ಅಂದ್ರೆ, ರಾಯಣ್ಣ ನಿಮ್ಮವ್ರು ನಿಮಗೆ ಮೋಸ ಮಾಡಿರ್ಬೋದು, ಈ ದೇಶದಲ್ಲಿರುವಂತಹ ಕೆಲವು ನಮಾಖರಾಮ್ಗಳು ಅವತ್ತು ಈ ದೇಶದಲ್ಲಿ ನಿನಗೆ ಮೋಸ ಮಾಡಿರ್ಬೋದು, ನಾನ್ ನಿನಗೆ ಮೋಸ ಮಾಡಲ್ಲ. ತಾಯಿ ಭಾರತಿ ರಾಯಣ್ಣನಿಗೆ ಮೋಸ ಮಾಡಲಿಲ್ಲ. ಯಾವತ್ತು ರಾಯಣ್ಣ ಹುಟ್ಟಿದ್ನೋ ಆ ದಿವಸ ಆಗಸ್ಟ್ 15 ರಾಯಣ್ಣ ಹುಟ್ಟಿದ್ರೆ ಸ್ವಾತಂತ್ರ್ಯೋತ್ಸವ, ರಾಯಣ್ಣ ಗಲ್ಲಿಗೇರಿದ್ರೆ ಅದು ಈ ದೇಶದ ಪಾಲಿಗೆ ಗಣರಾಜ್ಯೋತ್ಸವ. ರಾಯಣ್ಣನ ಸ್ಮರಿಸದೇ ಇದ್ರೆ ಈ ದೇಶದಲ್ಲಿ ದೇವರು ಕೂಡ ನಮ್ಮನ್ನು ಕ್ಷಮಿಸಲ್ಲ ರೀ. ಇಂಥ ರಾಯಣ್ಣ.